ಹಲೋ ಸ್ನೇಹಿತರೆ, welcome to my live. Shigadi Vlogs ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬನ್ನಿ ಜನರೇ, ಬನ್ನಿ ಬನ್ನಿ. ಅವ್ರ ಮನೆಯವ್ರು ಇರ್ಬೇಕಲ್ಲ. ಹಲೋ ಸ್ನೇಹಿತರೆ, ಯಾರಿದ್ದೀರಾ? ಬನ್ನಿ ಬನ್ನಿ, ಲೈವ್ಗೆ ಜಾಯ್ನ್ ಆಗಿ. ಹೋಗ್ತೀನಿ ಇರು, ನೋಡ್ತೀನಿ.
Hi hi, welcome welcome. Omkar, hi sis, hi hi Omkar brother, welcome to my live, thank you. ಊಟ ಆಯ್ತಾ ಓಂಕಾರ್? ಸುಜಾತಮ್ಮ, ನಾನು ಬಂದೆ ಕಣಮ್ಮ ಅಂತಂದರೆ ಬನ್ನಿ ಬನ್ನಿ ಸುಜಾತಮ್ಮ. ಲೈಕ್ ಕೊಡಿ ಸುಜಾತಮ್ಮ. ಹಾಗೆ ಓಂಕಾರ್ ಬ್ರೋ, ಚೈತ್ರ ಸಿಸ್ಟರ್ ಬಂದಿಲ್ಲ. ಸುಜಾತಮ್ಮ, ಊಟ ಆಯ್ತಾ? ಓಂಕಾರ್ ಬ್ರದರ್, ಊಟ ಆಯ್ತಾ? ಇದ್ದೀರಾ? ಹೊರಟೋದ್ರೆ ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ. ಕೇಳ್ತಾ ಇದೆಯಾ ನನ್ನ ವಾಯ್ಸು? ಚಿನ್ನ ಕನ್ನಡಕ ತಗೊಂಬ. ಊಟ ಆಯಿತು. ಹೌದಾ? ಏನು ಊಟ ಅಡುಗೆ ಮಾಡಿದ್ರಿ ಸುಜಾತಮ್ಮ? BPR bro ಬಂದರು. ನನ್ನ ಲೈವ್ಗೆ ಯಾಕೆ ಬರಲಿಲ್ಲ BPR brother? ಯಾವಾಗ ಮಾಡಿದ್ರಿ ಲೈವು? ನಂಗೆ ಟೈಮಿಂಗ್ಸೇ ಗೊತ್ತಾಗಲಿಲ್ಲ.
ಏನು ಕೇಳಿಸ್ತಿಲ್ಲ? ಹೌದಾ? ಇವಾಗ ಕೇಳ್ತಾ ಇದೆಯಾ? ಊಟ ಏನು? ಊಟ ಅನ್ನ, ತರಕಾರಿ ಸಾಂಬಾರು. BPR bro, like ಕೊಡಿ. ಹಾಗೆ ನೀವು ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಯಾಕೆ ಅಂತ ನೀವು ನಾನು 9 ಗಂಟೆಗಲ್ವಾ ಮಾಡೋದು ಲೈವು? BPR brother, ಎಷ್ಟು ಗಂಟೆಗೆ ಮಾಡಿದ್ರಿ? ನಂಗೆ ನಿಮ್ಮದು ಲೈವ್ದು ನೋಟಿಫಿಕೇಷನ್ನೇ ಬರಲಿಲ್ಲ, ಅದಕ್ಕೆ ಬರಲಿಲ್ಲ ನಾನು. BPR ಯಾವಾಗ ಮಾಡಿದ್ರಿ ಲೈವು? ಸುಜಾತಮ್ಮ ಇದ್ದೀರಾ? ಏನು ಊಟ ಮಾಡಿದ್ರಿ? ಕೇಳ್ತಾ ಇದೆಯಾ ವಾಯ್ಸು? ಸುಜಾತಮ್ಮ ಮೆಸೇಜ್ ಮಾಡಿ. Thank you like ಕೊಟ್ಟಿದ್ದಕ್ಕೆ. ಹಾಯ್ ಹಾಯ್, ಯಾರಿದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ. ಸುಜಾತಮ್ಮ ಮೆಸೇಜ್ ಮಾಡಿ, ಹೋಯ್ತಾ ನೋಡ್ತೀನಿ. ಅಷ್ಟೇ ನಿಂತೋಯ್ತು. ಹಲೋ, ಯಾರಿದ್ದೀರಾ ಹೈಡಲ್ಲಿ? ಮೆಸೇಜ್ ಮಾಡಿ ಪ್ಲೀಸ್.
ಸುಜಾತಮ್ಮ ಇದ್ದೀರಾ? ಹೊಟ್ಟೋದ್ರಾ? ಮೆಸೇಜ್ ಬರ್ತಾ ಇಲ್ಲ. ಯಾರಿದ್ದೀರಾ ಒಂದು ಹಾಯ್ ಅಂತ ಮೆಸೇಜ್ ಹಾಕಿ ಪ್ಲೀಸ್. ಯಾರು ನೋಡ್ತಾ ಇದ್ದೀರಾ? ಪ್ಲೀಸ್ ಮೆಸೇಜ್ ಮಾಡಿ. BPR ಇದ್ದೀರಾ? ಹೊರಡೋದ್ರಾ? ಇಷ್ಟು ಆಫ್ ಮಾಡಿಬಿಟ್ಟು. ಯಾರಿದ್ದೀರಾ? ಹೋಗಿ. ಸುಜಾತಮ್ಮ ಇದ್ದೀರಾ? ಒಂದು ಮೆಸೇಜ್ ಹಾಕಿ. ಹಾಗೆ ಬರ್ತಾ ಇಲ್ಲ ಏನೋ. ಏನು ಮೆಸೇಜು ಬರ್ತಾ ಇಲ್ಲ, ಇಷ್ಟಕ್ಕೆ ಸ್ಟಾಪ್ ಆಗೋಗಿದೆ. ಹಾಯ್ ಅಂತ ಮೆಸೇಜ್ ಕಳಿಸಿ ನೋಡೋಣ. ಇಲ್ಲಿ ಸ್ಟಾಪ್ ಮಾಡಿಬಿಡ್ತೀನಿ.